ಸೊ ಹಾಗಾಗಿ ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ, ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀರಾ, ಅವ್ರಿಗೊಂದಷ್ಟು ಐಡಿಯಾಸ್ ಸಿಗತ್ತೆ ಈ ಥರ ಹೋಮ್ ಟೂರ್ ವಿಡಿಯೋಸ್ನ ನೋಡೋದ್ರಿಂದ. ಈ ಮಹಾರಾಜಾಸ್ ಇದೆಲ್ಲ ಹೌಸ್ ಎಲ್ಲ ಇರುತ್ತಲ್ವ, ಆ ಥರ ಲುಕ್ ಕೊಡುತ್ತೆ. ನಂಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ನೋಡ್ಬೋದು, ಲೆಫ್ಟ್ ಸೈಡಲ್ಲಿ ಇಲ್ಲಿ ವಿಂಡೋಸ್ನ ಕೊಡ್ಸಿದ್ದಾರೆ. ಹೈಟ್ ಫುಲ್ಲು ಒಂದೇ ಲೆಂತಲ್ಲಿ ವಿಂಡೋನ ತಗೊಂಡಿದ್ದಾರೆ. ಇದು ಬಂದು ಮಾಡಿಸಿದ್ದಾರೆ. ಸಿಂಗಲ್ ವಿಂಡೋಸ್ ಅಲ್ವಾ ಇದು, ಸಿಂಗಲ್ ವಿಂಡೋಗೆ ಈ ಥರ ಚೆನ್ನಾಗಿದೆ. ಇವರಿಗೆ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಎರಡನ್ನೂ ಪೂಜೆ ಮಾಡ್ತಾರೆ. ಸೊ ಸಾಯಿಬಾಬಾಗೆ ಗಿಫ್ಟ್ ಬಂದಿರೋದು ಇವರಿಗೆ ಇವ್ರ ಮನೆ. ಒಂದು ಡಾರ್ಕ್ ಬ್ಲೂ ಮತ್ತು ಸೊ ನವಿ ಬ್ಲೂ ಎರಡು ಕಾಂಬಿನೇಷನಲ್ಲಿ.
ಹೌದು ಮೇಡಮ್, ಇಲ್ಲ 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 ಇಲ್ಲ, ಇಂಜಿನಿಯರಿಂಗ್ ಪ್ಲ್ಯಾನ್ ಜೊತೆಗೆ ನಮ್ಮ ಕಾನ್ಸೆಪ್ಟ್ ಅವ್ರ ಜೊತೆ ಡಿಸ್ಕಷನ್ ಮಾಡಿದಾಗ ಅವ್ರೊಂದು ಪ್ಲ್ಯಾನ್ ಅಂತ ಫೈನಲ್ ಮಾಡಿ ಆ ಪ್ರಕಾರ ಮಾಡಿರೋಂಥ.
ಪ್ಲಾನಿಂಗ್ ಸ್ವಲ್ಪ ಆಡ್ ಮಾಡಿದ್ದೀರಾ. ಗ್ರೀನ್
ಇದು ಸಿ ಗ್ರೀನ್ ಅಂತ, ಅಂದ್ರೆ ಇದರಲ್ಲೇ ಡಾರ್ಕ್ ಬರುತ್ತೆ, ಲೈಟ್ ಬರುತ್ತೆ. ನನ್ಗೇನಂದ್ರೆ ಕೆಲವು ಡಬಲ್ ಕಲರ್ ಹಾಕ್ಸಿರ್ತಾರೆ, ನನ್ಗೆ ಅದು ಸ್ವಲ್ಪ ಗಾಡಿ ಗಾಡಿ ಅನ್ಸುತ್ತೆ.
ಹೌದು, ಹಾಂ,
ಹಂಗಾಗಿ ಸಿಂಪಲ್ ಆಗಿರ್ಬೇಕು. ನಮ್ಮ ಕಾನ್ಸೆಪ್ಟೇ ಹಂಗೆ, ತುಂಬಾ ಸಿಂಪಲ್.
ಓಕೆ, ಚೆನ್ನಾಗಿದೆ.
ಇದರಲ್ಲೇ ಪ್ಲೇನ್ ಬೇಕಾದ್ರೂ ಬರುತ್ತೆ. ಇದು ಕಾರ್ವಿಂಗ್ ಬೇಕು ಅಂದ್ರೆ ಮಾಡಿಸ್ಕೋಬೋದು ನಾವು, ಸ್ವಲ್ಪ ಕಾರ್ವಿಂಗ್ ಇರ್ಲಿ ಅಂತ.
ಹೌದಾ?
ಅಂದ್ರೆ ಏನು ಡಿಸ್ಟರ್ಬೆನ್ಸ್ ಇರಬಾರ್ದು. ಕೆಳಗಡೆ ಎಲ್ಲ ಡೈನಿಂಗ್ ಟೇಬಲ್ ಇದೆಲ್ಲ ಇದೆಯಲ್ಲ, ಹಂಗಾಗಿ ಕೆಳಗೆ ಬಿಡಲ್ಲ. ಈ ಬೆಡ್ರೂಮ್ಗೆಲ್ಲ ಫ್ರೀ ಆಗಿದೆಯಲ್ಲ, ಎರಡು ಬೆಡ್ರೂಮು ಯಾವಾಗಲೂ ಇದೇ ಕ್ಲೀನ್ ಮಾಡೋದು.
ಓಕೆ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಬಂದು ನಿಮ್ಗಾಗಲೇ ಇಲ್ಲಿ ಆಲ್ರೆಡಿ ಗೊತ್ತಾಗಿರುತ್ತೆ, ಹೋಮ್ ಟೂರ್ ಮಾಡ್ತಾ ಇದ್ದೀನಿ ನನ್ನ ಫ್ರೆಂಡ್ ಮನೆಯದು. ಸೊ ತುಂಬ ತುಂಬ ದಿನ ಆಗಿತ್ತು ನಾನೊಂದು ಇದನ್ನು ಮಾಡಿ ಹೋಮ್ ಟೂರ್ ಮಾಡೋದು, ಹೌಸ್ ಇಂಟೀರಿಯರ್ ಬಗ್ಗೆ ವ್ಲಾಗ್ ಮಾಡಿ ತುಂಬ ದಿನನೇ ಆಗಿತ್ತು. ಸೊ ಹಾಗಾಗಿ ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವ್ರಿಗೊಂದಷ್ಟು ಐಡಿಯಾಸ್ ಸಿಗತ್ತೆ ಈ ಥರ ಹೋಮ್ ಟೂರ್ ವೀಡಿಯೋಸ್ನ ನೋಡೋದ್ರಿಂದ. ಹಾಗಾಗಿ ಇವತ್ತು ಒಂದು ಒಳ್ಳೆ ಹೋಮ್ ಟೂರ್ನ ತೊಗೊಂಡು ಬಂದಿದ್ದೀನಿ. ಸೊ ನೀವೆಲ್ಲರೂ ಮಿಸ್ ಮಾಡ್ದೇನೆ ಈ ವಿಡಿಯೋನ ಕೊನೆ ಎಂಡರ್ಗೂ ನೋಡಿ, ನಿಮಗಂತೂ ಒಳ್ಳೊಳ್ಳೆ ಟಿಪ್ಸು ಖಂಡಿತವಾಗ್ಲೂ ಸಿಕ್ಕೇ ಸಿಗತ್ತೆ. ಇವಾಗ ಮನೆ ಒಳಗಡೆ ಎಂಟ್ರಿ ಆಗೋದಕ್ಕೂ ಮುಂಚೆ ಹೊರಗಡೆ ಔಟ್ಲುಕ್ ಯಾವ ಥರ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ನೇಮ್ ಬೋರ್ಡ್ನ ನೋಡೋಣ. ಸವಿಗನಸು ಅಂತ ಅವ್ರ ಮನೆ ಹೆಸರು ಬಂದು, ಸವಿತಾ ಅಂತ ಅವರ ಮೇಡಮ್ ಹೆಸರು, ಹಾಗಾಗಿ ಅದನ್ನು ಸವಿಗನಸು ಅಂತ. ಸೊ ಎಲ್ಲರಿಗೂ ಒಂದು ಡ್ರೀಮ್ ಅನ್ನೋದಿರುತ್ತಲ್ವ, ನಮ್ಮೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಮನೆ ಅನ್ನೋದು ಹೀಗಿರಬೇಕು ಅಂತ. ಸೊ ಹಾಗಾಗಿ ಇವ್ರಿಗೂ ಕೂಡ ಇದು ಗೇಟು. ಈ ಗೇಟು ಪಾರ್ಕಿಂಗಿಗೆ ಹೋಗೋದಕ್ಕೆ, ವೆಹಿಕಲ್ಸ್ನ ಪಾರ್ಕ್ ಮಾಡೋದಕ್ಕೆ ಅಲ್ಲಿ ಕೆಳಗಡೆನೆ ಒಂಥರ ಸೆಲ್ಲರಲ್ಲಿ ಅವರು ಪಾರ್ಕಿಂಗ್ನ ಮಾಡ್ಕೊಂಡಿದ್ದಾರೆ, ಅಲ್ಲಿಗೆ ಹೋಗೋದಕ್ಕೆ ಇದು ಪಾರ್ಟಿಷನ್ನು. ಇಲ್ಲೇ ಒಂದು ದೃಷ್ಟಿ ಗಣೇಶನ ಹಾಕಿದರೆ. ಈ ಗೇಟ್ ಬಂದು ಟೂ ಇದನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಸ್ಟೀಲ್ದು ಎಸ್ಎಸ್ದು ಕಾಣಿಸ್ತಾ ಇದೆಯಲ್ಲ ಗೇಟು, ಅದು ಮೇನ್ ಡೋರು ಮನೆ ಒಳಗಡೆ ಹೋಗೋದಕ್ಕೆ. ಇದು ಲೆಫ್ಟ್ ಸೈಡಲ್ಲಿ ಇದು ಸೆಲ್ಲರಿಗೆ ಹೋಗೋದಕ್ಕೆ, ಪಾರ್ಕಿಂಗ್ ಏರಿಯಾಗೆ ಹೋಗೋದಕ್ಕೆ. ಸೊ ಔಟ್ಲುಕ್ ಬಂದು ಈ ಥರ ಅನಿಸುತ್ತೆ. ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಹೊರಗಡೆಯಿಂದ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ದೊಡ್ಡ ಬಂಗ್ಲೆ ಥರ ಫೀಲ್ ಕೊಡುತ್ತೆ ಹೊರಗಡೆಯಿಂದ. ಸೊ ಹಾಗಾಗಿ ನಾನು ನಿಮಗೆ, ನೀವು ಯಾರಾದರೂ ಮನೆ ಕಟ್ಟಬೇಕು ಅಂತ ಇದ್ದರೆ ಈ ಥರ ಪ್ಲ್ಯಾನ್ ಮಾಡ್ಬೋದಲ್ವ. ಹಾಗಾಗಿ ಔಟ್ಲುಕ್ನ ಫಸ್ಟು ತೋರಿಸೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮೇಲ್ಗಡೆ ಇದು ಡ್ಯೂಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ಈ ಥರ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಒಂಥರ ಗ್ರ್ಯಾಂಡ್ ಲುಕ್, ಒಂದು ಬಂಗ್ಲೆನೇ ಆ ಥರ ಫೀಲ್ ಕೊಡುತ್ತೆ. ತುಂಬಾ ಚೆನ್ನಾಗಿದೆ. ಜಾಸ್ತಿ ಹೆವಿ ಕಲರ್ಸ್ನೆಲ್ಲ ಯೂಸ್ ಮಾಡಿಲ್ಲ, ತುಂಬ ವೈಟ್ ಕಲರ್ಸಿಗೆ ಪ್ರಿಫರನ್ನು ಮಾಡಿದ್ದಾರೆ. ಸೀಲಿಂಗಿಗೆಲ್ಲ ಸ್ವಲ್ಪ white and pink combination, grey and ವೈಟಲ್ಲಿ match ಮಾಡಿದ್ದಾರೆ. ಸೊ ಮೊದಲಿಗೆ ಇಲ್ಲಿ ಗೇಟ್ ಇದು ಎಲ್ಲ ಎಸ್ ಎಸ್ ಇಂದ ಮಾಡಿಸಿರೋ ಅಂಥದ್ದು. ಸೊ ಇಲ್ಲೇನೆ ಒಂದು ಪಾಟು ತುಳಸಿನ ಇಟ್ಕೊಂಡಿದ್ದಾರೆ. ಸೊ ಇದು ಈ ಗೇಟಿಂದ ಒಳಗಡೆ ಎಂಟ್ರೆನ್ಸು. ಇಲ್ಲೇನೆ ಸ್ಟೆಪ್ಸ್ನ ತಗೊಂಡು ಮಾಡಿದ್ದಾರೆ. ಸೊ ಇವಾಗ ಫಸ್ಟಿಗೆ ಬಂದರೆ ಲೆಫ್ಟ್ ಸೈಡಿಗೆ ಇದೆಲ್ಲ ಸ್ಲಿಪ್ಪರ್ಸಿಗೆ ಅಂತ ಮಾಡ್ಕೊಂಡಿದ್ದಾರೆ. ಅಲ್ಲೇನೆ ಬೇಕಂದರೆ ಕಾಲು ವಾಶ್ ಮಾಡಿಕೊಂಡು ಬರೋದಕ್ಕೆ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ನ ಮಾಡಿಸ್ತಿದ್ದಾರೆ. ಇದು ಬಂದು ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಬರೋ ಅಂಥದ್ದು. ಸೊ ಇಲ್ಲೊಂದು ವರಾಂಡ ಥರ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಕೂತ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರತ್ತೆ. ಇಲ್ಲೆಲ್ಲ ಒಂಥರ ಚೇರ್ ಹಾಕ್ಕೊಂಡು ಗಾಳಿ ಬರೋ ಟೈಮಲ್ಲಿ ಆಚೆ ಕಡೆ ಕೂತ್ಕೊಳ್ಳೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಇದೊಂದು ಇದನ್ನ ಮಾಡಿದ್ದಾರೆ. ನೀವು ಇಲ್ಲೇನೆ ಮೇಲ್ಗಡೆ ನೋಡ್ಬೋದು. ಇವ್ರದ್ದು ಯಾವುದು ಇದು ಈ POP, ಇದು ಆ್ಯಕ್ಚುಲಿ POP ಅಲ್ಲ, ಇದು ಇವರು ಸಿಮೆಂಟ್ ಇದರಿಂದನೇ ಮಾಡಿಸಿರೋ ಅಂಥದ್ದು. ಸೀಲಿಂಗ್ ಎಲ್ಲ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ಲೈಟ್ ವರ್ಕು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಇದು ಬಂದು ಎಂಟ್ರೆನ್ಸಲ್ಲಿ. ಸೊ ಎಂಟ್ರೆನ್ಸಲ್ಲಿ ಆ್ಯಕ್ಚುಲಿ ಮೇನ್ ಡೋರ್ನ ಬಗ್ಗೆ ನಾನು ಹೇಳಲೇಬೇಕು. ಸೊ ಇವ್ರ ಮನೆ ಮೇನ್ ಡೋರ್ ಅಂತೂ ಒಂಥರ ಈ ದೊಡ್ಡ ಇದ್ರ ಥರ, ಈ ಮಹಾರಾಜಾಸ್ ಇದೆಲ್ಲ ಹೌಸ್ ಎಲ್ಲ ಇರುತ್ತಲ್ವ, ಆ ಥರ ಲುಕ್ ಕೊಡುತ್ತೆ. ನಂಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗತ್ತೆ. ಸೊ ನೀವು ನೋಡ್ಬೋದು ಲೆಫ್ಟ್ ಸೈಡಲ್ಲಿ ಇಲ್ಲಿ ವಿಂಡೋಸ್ನ ಕೊಡ್ಸಿದ್ದಾರೆ. ಹೈಟ್ ಫುಲ್ಲು ಒಂದೇ ಲೆಂತಲ್ಲಿ ವಿಂಡೋನ ತಗೊಂಡಿದ್ದಾರೆ. ಇದು ಬಂದು ಒನ್ನೆ ಅಂತೆ. ಸೊ ಒನ್ನೆ ಮರದಿಂದ ಮಾಡಿರೋವಂಥದ್ದು. ಒಂಥರ ಕಾಫಿ ಬ್ರೌನು, ಇದು ಬ್ಲ್ಯಾಕ್ ಅಲ್ಲ, ಕಾಫಿ ಬ್ರೌನಿಗೆ ಮತ್ತು ಗೋಲ್ಡು ಇದನ್ನ ಪೇಂಟ್ ಇದನ್ನ ಮಾಡಿಸಿದ್ದಾರೆ. ಸೊ ಎಲ್ಲದು ಸ್ಪ್ರೇ ಪೇಂಟ್ ಆಗಿರುತ್ತೆ. ಇಲ್ಲಿ ಮೇಲ್ಗಡೆ ಹಸು ಕರುದು ಇದು ಬಂದಿದೆ. ಇದೆಲ್ಲದನ್ನು ನೋಡಿ, ಇದೆಲ್ಲ ಫುಲ್ಲು ವುಡ್ ವರ್ಕು. ಸೊ ಇದೆಲ್ಲದನ್ನು ವರ್ಕ್ ಮಾಡಿಸಿ ಕರ್ವಿಂಗ್ನ ಮಾಡಿಸಿ ತಗೊಂಡಿರೋದು. ಇದಕ್ಕೆಲ್ಲ ಗೋಲ್ಡ್ ಪೇಂಟ್ನ ಮಾಡಿಸಿದ್ದಾರೆ. ಇದೆಲ್ಲ ಸ್ಪ್ರೇ ಪೇಂಟ್ ಆಗಿರುತ್ತೆ.
ಒಳಗಡೆ ಎಂಟ್ರಿ ಆದ ತಕ್ಷಣವೇ ಮೇನ್ ಡೋರ್ ಪಕ್ಕದಲ್ಲಿ ಒಂದು ವಿಂಡೋ ಕೊಡಿಸಿದ್ದಾರೆ. ನಾನು ಹೊರಗಡೆಯಿಂದ ತೋರಿಸಿದ್ನಲ್ವ, ಅದಕ್ಕೆ ಈ ಥರ ಸ್ಕ್ರೀನ್ನ ಹಾಕ್ಸಿದ್ದಾರೆ. ಇದೊಂದು ನಂಗೆ ಕಾನ್ಸೆಪ್ಟ್ ಸಖತ್ ಇಷ್ಟ ಆಯಿತು. ಸೊ ಇಲ್ಲಿಗೆ ನಾವು ಬಟ್ಟೆದೆಲ್ಲ ಸ್ಕ್ರೀನ್ ಹಾಕೋದಕ್ಕಾಗಲ್ಲ. ಈ ಥರ ಈ ಆಫೀಸ್ಗಳಲ್ಲಿ ಇವಾಗಂತೂ ಮನೆಗಳಲ್ಲೂ ಮಾಡಿಸ್ತಾರೆ. ಸೊ ಈ ಥರದ ಕಾನ್ಸೆಪ್ಟನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದು ನೋಡೋದಕ್ಕೂ ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈಗ ಮತ್ತೆ ಮೇನ್ ಡೋರಿಂದ ಲೆಫ್ಟ್ ಸೈಡಿಗೆ ದೇವ್ ಮೂಲೆಗೆ ಅವರು ದೇವ್ರ ಮನೆನ ತೊಗೊಂಡಿದ್ದಾರೆ, ಪೂಜಾ ರೂಮ್ನ. ಅಲ್ಲೂ ಅಷ್ಟೇ 2 ಸ್ಟೆಪ್ಸ್ನ ಹತ್ಕೊಂಡು ಮೇಲೆ ಹೋಗ್ಬೇಕಾಗತ್ತೆ. ಸೊ ಇದು ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲಿಗೆಂಟಾಗಿ. ಒಳಗಡೆನೆ ಒಂದು ಲೈಟು ರೊಟೇಟ್ ಆಗೋ ಥರ ಲೈಟ್ನ, ಸ್ಪಾಟ್ ಲೈಟ್ನ ಹಾಕ್ಸಿದ್ದಾರೆ. ಚೆನ್ನಾಗಿದೆ. ಫುಲ್ಲು ವೈಟ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದಾರೆ. ಇವರು ಕೂಡ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಇಬ್ಬರೂ ಪೂಜೆ ಮಾಡ್ತಾರೆ. ಇವ್ರಿಗೆ ಸಾಯಿಬಾಬಾ ಗೃಹ ಪ್ರವೇಶದಲ್ಲಿ ಇಷ್ಟು ದೊಡ್ಡ ಸಾಯಿಬಾಬಾನ ಗಿಫ್ಟ್ ಕೊಟ್ಟಿದ್ರಂತೆ ಸ್ವಾಮೀಜಿಗಳು. ಸೊ ಆಮೇಲೆ ಮಾಮೂಲಿ ಲಕ್ಷ್ಮೀ, ಸರಸ್ವತಿ, ಗಣೇಶ, ಆಂಜನೇಯಂದು ಲೈಟಿಂಗ್ಸ್ದು ಇದನ್ನ ಫೋಟೋನ ಇಟ್ಟಿದ್ದಾರೆ. ಸಿಂಪಲ್ಲಾಗಿ ಇಟ್ಕೊಂಡಿದ್ದಾರೆ. ದೇವ್ರ ಮನೆಯೆಲ್ಲ ತುಂಬ ಜಾಸ್ತಿ ಏನು ಇಟ್ಕೊಂಡಿಲ್ಲ. ಗ್ಲಾಸ್ ಡೋರು, ಸೊ ಈ ಥರ ಎಲ್ ಶೇಪಲ್ಲಿ ಇದನ್ನ ವುಡ್ಡಿಂದ ಮಾಡಿಸ್ಬಿಟ್ಟು full glass, transparent glass, handle ಕೂಡ ಟ್ರಾನ್ಸ್ಪರೆಂಟ್ ಇದನ್ನೇ ಹ್ಯಾಂಡಲ್ನ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿದೆ, ಒಂಥರ ನೀಟಾಗಿ ಇಟ್ಕೊಂಡಿದ್ದಾರೆ. ಆಮೇಲೆ ಇಬ್ಬರು ವರ್ಕ್ ಮಾಡೋದ್ರಿಂದ, ಸೊ ಮೇಡಮ್ ಕೂಡ ವರ್ಕ್ ಮಾಡೋದ್ರಿಂದ ಸ್ವಲ್ಪ ಸಿಂಪಲಾಗಿ ಇಟ್ಕೊಂಡಿದ್ದಾರೆ, ಏನು ಅಷ್ಟೊಂದೆಲ್ಲ ಜೋಡಿಸ್ಕೊಂಡಿಲ್ಲ. ಸೊ ಸಾಕು, ಸಿಂಪಲಾಗಿ ದೀಪ ಮತ್ತು ಫೋಟೋ ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಪೂಜಾ ರೂಮಿಗೆ ಸಾಮಾನ್ಯವಾಗಿ ಯಾರು ವಿಂಡೋಸ್ ಮನ ಮಾಡಿಸಲ್ಲ. ಇವರು ಬೆಳಕು, ಸೊ ಬೆಳಕು ಪರ್ಪಸ್ಸಿಗೋಸ್ಕರ ಅದನ್ನು, ಅದೇನು ಓಪನ್ ಇರಲ್ಲ, ಸೊ ಕ್ಲೋಸಿಂಗೇ ಇದೆ. ಈ ಥರ ಒಂದು ಏನೋ ಒಂದು ಬೇರೆ ಥರ ಕಾನ್ಸೆಪ್ಟಲ್ಲಿ ವಿಂಡೋನ ಮಾಡಿಸಿದರೆ ಚೆನ್ನಾಗಿದೆ ಅದನ್ನು ಕೂಡ. ಪೂಜಾ ರೂಮು ಮತ್ತು ಡೈನಿಂಗ್ ಹಾಲಿಗೆ ಒಂದು ಪಾರ್ಟಿಷನ್ ಥರ ಮಾಡ್ಕೊಂಡಿದ್ದಾರೆ. ಅದನ್ನು ಪ್ಲೇವುಡ್ಡಿಂದಲೇ ಸೊ ವುಡ್ ವರ್ಕ್ನ ಮಾಡಿಸಿದ್ದಾರೆ. ಈ ಥರ ಇದೆ. ವೀನಿಯರ್ ಶೀಟಿಗೆ ಸ್ಪ್ರೇ ಪೇಂಟ್ನ ಮಾಡಿಸಿರೋವಂಥದ್ದು. ಸೊ ಸಿಂಪಲಾಗಿ ತುಂಬ ಚೆನ್ನಾಗಿದೆ. ಆಮೇಲೆ ತುಂಬ ನೈಸ್ ಇದ್ರ ಥರ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಒಂಥರ ಗ್ಲಾಸಿ ಲುಕ್ ಕೊಡುತ್ತೆ. ನೋಡ್ತಾ ಇದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಅಟ್ರಾಕ್ಟಿವ್ ಆಗಿ ಅನ್ನಿಸ್ತಾ ಇತ್ತು ನನಗಂತೂ. ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವೀನಿಯರ್ ಶೀಟಿಗೆ ಇದು ಸ್ಪ್ರೇ ಪೇಂಟ್ ಮಾಡಿರೋದಂತೆ. ಆಮೇಲೆ ಇದು ಡ್ಯೂಕೋ ಪೇಂಟ್ ಅಂತ ಹೇಳ್ತಾ ಇದ್ರು ಅವರು. ಸೊ ಇದ್ರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಡ್ಯೂಕೋ ಪೇಂಟ್ ಅಂತ ವೈಟ್ ಕಲರ್ ಇದೆಯಲ್ಲ, ಅದಕ್ಕೆ ಮಾಡಿಸಿರೋ ಅಂಥದ್ದು. ಸೊ ಎಲ್ಲದನ್ನು ಒಂಥರ ಸ್ಪ್ರೇ ಪೇಂಟು. ಆಮೇಲೆ ಆಲ್ಮೋಸ್ಟ್ ನೀವು ನೋಡ್ಬೋದು, ಗೋಡೆಯಿಂದ ಹಿಡಿದು ಫ್ಲೋರ್ ತನಕನೂ ಫುಲ್ಲು ವೈಟೇನೆ. ಸ್ವಲ್ಪ ಜಾಸ್ತಿ ವೈಟ್ನ ಪ್ರಿಫರ್ ಮಾಡ್ತಾರೆ ಅವರ ಹಸ್ಬೆಂಡು. ಸೊ ಹಾಗಾಗಿ ಎಲ್ಲ ಕಡೆ ವೈಟ್ನ ಹಾಕಿಸಿದ್ದಾರೆ. ಒಂಥರ ಚೆನ್ನಾಗಿ ಅನಿಸುತ್ತೆ. ಪೂಜಾ ರೂಮೇ ಒಂಥರ ಸಪ್ರೇಟಾಗಿ ಇದ್ರ ಥರ ಅನಿಸುತ್ತೆ. ದೇವ್ ಮೂಲೆಯಲ್ಲಿ ಕರೆಕ್ಟಾಗಿದೆ ವಾಸ್ತು ಪ್ರಕಾರ. ಸೊ ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಇವಾಗ ಲಿವಿಂಗ್ ಹಾಲು. ಲಿವಿಂಗ್ ಹಾಲು ಅಷ್ಟೇ, ಇದು ಡ್ಯೂಪ್ಲೆಕ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಒಂಥರ ಸ್ಪೇಷಿಯಸ್ ಆಗಿ ಅನಿಸುತ್ತೆ. ಸೊ ಇಲ್ಲೂ ಅಷ್ಟೇ ಎಂಟ್ರೆನ್ಸಲ್ಲಿ ವುಡ್ ವರ್ಕ್ನ ಮಾಡಿಸಿದ್ದಾರೆ. TV ಯೂನಿಟ್ನ ನೋಡ್ಬೋದು. ಅದು ಅಷ್ಟೇ ಎಲ್ಲ ವೀನಿಯರ್ ಶೀಟ್ ಆಗಿರೋದ್ರಿಂದ ಮತ್ತು ಸ್ಪ್ರೇ ಪೇಂಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಂತೂ ಈ ಲೈಟಿಂಗ್ಸು ಎಲೆಕ್ಟ್ರಿಷಿಯನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಡೆ ಸ್ಪಾಟ್ ಲೈಟ್ಗಳು ಕಲರ್ ಕಲರ್ದು, ಸೊ ವೈಟು, ಈ ಥರ ವಾಮ್ ಕಲರು, ಆ ಥರದ್ದೆಲ್ಲ ಒಂಥರ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು, ಇವ್ರ ಮನೇಲಿ ತುಂಬ ಜಾಸ್ತಿ ಥಿಂಗ್ಸ್ಗಳೆಲ್ಲ ಜೋಡಿಸ್ಕೊಳಕ್ಕೆ ಹೋಗಿಲ್ಲ, ಅದನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಅಂತ ಸಿಂಪಲಾಗಿ ಜೋಡಿಸಿದ್ದಾರೆ. ಚೆನ್ನಾಗಿ ಅನಿಸ್ತದೆ ನೋಡೋದಕ್ಕೂ, ಒಂಥರ ಲುಕ್ಕು ಗೆಟಪ್ಪು ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಇದು ಬಂದು ಯು ಶೇಪಲ್ಲಿ ಸೋಫಾ ಸೆಟ್ನ ಅವರು ಮೆಜರ್ಮೆಂಟ್ ಕೊಟ್ಟು ಮಾಡಿಸಿದ್ದು. ಈಗ ಈ ನಡುವೆ ತೊಗೊಂಡಿದ್ದು, ಗೃಹ ಪ್ರವೇಶ ಆದಮೇಲೆ ಅದನ್ನು ಮಾಡಿಸಿದ್ರು. ಸೊ ಈ ಥರ ಬಿಗ್ ಸೈಜಲ್ಲಿ ಒಂದು ಹಾಲಲ್ಲಿ ದೊಡ್ಡ ವಿಂಡೋ ಕೊಟ್ಟಿದ್ದಾರೆ. ಸೊ ಆಮೇಲೆ ಮೇಲ್ಗಡೆ ನೀವು ನೋಡ್ಬೋದು, ಇದು ಅದೇ ನಾನು ಮೊದಲೇ ಹೇಳ್ದಂಗೆ ಡ್ಯೂಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ನೋಡೋದಕ್ಕೊಂಥರ ಚೆನ್ನಾಗಿ ಅನಿಸುತ್ತೆ. ಮೇಲ್ಗಡೆ ಟಾಪಲ್ಲಿ ಸೀಲಿಂಗ್ ಬಂದು ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ಅಲ್ಲೊಂದು ಸ್ಪಾಟ್ ಲೈಟ್ನ ಹಾಕಿದ್ದಾರೆ. ಇವರು ಕೂಡ ರಾಯರ ಭಕ್ತರಾಗಿರೋದ್ರಿಂದ ಮನೆ ಎಂಟ್ರೆನ್ಸಿಗೆ ರಾಯರ ಆಶೀರ್ವಾದ ಇರಲಿ ಅಂತ ರಾಯರದೊಂದು ಬಿಗ್ ಸೈಜಲ್ಲಿ ಫೋಟೋ, ಇದು ರಾಯರಿಗೋಸ್ಕರ ಅಂದ್ಕೊಂಡೆ ಇದನ್ನು ಫೋಟೋ ಫ್ರೇಮ್ ಹಾಕ್ಸೋದಕ್ಕೆ ಅಂತಲೇ ವಾಲಲ್ಲಿ ಇದನ್ನು ಮಾಡಿಸಿದ್ರು. ಇಲ್ಲಿ ಫ್ಯಾಮಿಲಿ ಫೋಟೋ ಈಗ ಸದ್ಯಕ್ಕೆ ಹಾಕಿದಾರಂತೆ. ಆಮೇಲೆ ಇಲ್ಲಿಗೆ ಸಾಯಿಬಾಬಾದ್ ಬರುತ್ತೆ ಇನ್ನೊಂದು ಅಂತ ಹೇಳ್ತಾ ಇದ್ರು. ಸೊ ಅದು ಕೂಡ ಫ್ಯಾಮಿಲಿ ಫೋಟೋ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆಮೇಲೆ ಸೋಫಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನು ಅವ್ರಿಗೆ ಇಷ್ಟ ಆಯಿತು ಅಂತ ಒಂಥರ ನವಿ ಬ್ಲೂ ಮತ್ತು ಡಾರ್ಕ್ ಪರ್ಪಲ್ ಥರ ಇದೆ. ಸೊ ಇದನ್ನು ಆರ್ಡರ್ ಕೊಟ್ಟು ಮಾಡಿಸಿದ್ದು. ಯು ಶೇಪಲ್ಲಿ ಈ ಥರ ಫುಲ್ಲು ಹಾಲಿಗೆ ಇದನ್ನು ತೊಗೊಂಡಿದ್ದಾರೆ ಸೋಫಾನ. ವಿಂಡೋ ಅಷ್ಟೇ ತುಂಬ ದೊಡ್ಡ ವಿಂಡೋ, ಚೆನ್ನಾಗಿತ್ತು, ಚೆನ್ನಾಗಿ ಅನಿಸುತ್ತೆ. ಅಲ್ಲಿಗೆ ಒಂಥರ ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ. ಡೋರು ಅಷ್ಟೇ ಎಲ್ಲದನ್ನು ಸ್ಪ್ರೇ ಪೇಂಟು ಮತ್ತು ಇದೆಲ್ಲದನ್ನು ಮಲೇಷಿಯಾ ಒನ್ನೆ ಅಂತ ಇದು ವುಡ್ಡು. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆ್ಯಕ್ಚುಲಿ ಫ್ರೆಂಡ್ಸ್, ನನ್ನ ಫ್ರೆಂಡು ಸವಿತಾ, ಲಾಸ್ಟ್ ಲಾಕ್ಸಲ್ಲೆಲ್ಲ ನೀವು ನೋಡಿರ್ತೀರ.
ನಮಸ್ತೆ.
ಅವ್ರ ಮನೇದು ಇಂಟೀರಿಯರ್ ತೊಗೋಬೇಕು ಅಂತ ತುಂಬ ದಿನದಿಂದ ಅನ್ಕೊಳ್ತಾ ಇದ್ವಿ. ಸೊ ಅವರಿಗೆ ಫ್ರೀ ಇರಲಿಲ್ಲ, ಇಬ್ಬರು ವರ್ಕಿಂಗ್ ಆಗಿರೋದ್ರಿಂದ ಫ್ರೀ ಇರಲ್ಲ. ಮೇಡಮು ಡಿಗ್ರಿ ಕಾಲೇಜ್ಗೆ ಲೆಕ್ಚರರ್ ಆಗಿದ್ದಾರೆ, ಸರ್ ಅಡ್ವೊಕೇಟು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಬ್ಯುಸಿ ಬ್ಯುಸಿ ಲೈಫಲ್ಲಿ ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಅವ್ರ ಮನೆದು ವೀಡಿಯೋಸ್ನ ತೊಗೊಳ್ತಾ ಇದ್ದೀವಿ. ಸರ್, ಇದು ಡೈಮೆನ್ಷನ್ ಎಷ್ಟಾಗಿದೆ, ಎಷ್ಟಕ್ಕೆ ನೀವು ತೊಗೊಂಡಿದ್ದೀರಾ, ಎಷ್ಟು ಮಾಡಿದ್ದೀರಾ?
ಮೇಡಮ್, ಇದು actually double site, 30 by 52, ಅಂದರೆ ಡಬಲ್ ಅಂದರೆ 60 by 52.
okay
ಅದರಲ್ಲಿ ಹಾಫ್ ಏನಿದೆ, ಹಾಫಲ್ಲಿ ಅಂದರೆ 30 by 52 ಮನೆ ಕಟ್ಟಿದ್ದೀವಿ. ಇನ್ನು 30 by 52 garden ಥರ ಮಾಡ್ಕೊಂಡಿದ್ದೀವಿ ಮೇಡಮ್.
ಓಕೆ.
ಹಾಂ.
ಗಾರ್ಡನ್ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಏನೆಲ್ಲ ಫ್ರೂಟ್ಸ್ ಗಿಡಗಳಿದೆ ಅದನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ. ಸೊ ಒಂಥರ ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಸರ್, ಎಷ್ಟು ಕಾಸ್ಟ್ ಆಗಿದೆ ಅಂತ ಹೇಳ್ಬೋದು?
ಕಾಸ್ಟು ಎಕ್ಸೆಪ್ಟ್ ಸೈಟ್ ಮನೆಗೆ ನಿಯರ್ಲಿ ಒಂದು CR cross ಆಗಿದೆ ಮೇಡಮ್.
ಹಾಂ
ಏನೇನೆಲ್ಲ ವುಡ್ಸು ಮತ್ತು ಇದನ್ನೆಲ್ಲ ಯೂಸ್ ಮಾಡಿದ್ದೀರಾ?
ಮೇಡಮ್, ನಾವು ಟೀಕ್ ನಮ್ಮ ಸ್ನೇಹಿತರ ಮನೇಲೆಲ್ಲ ಟೀಕ್ ವುಡ್ಡನ್ನು ಬಳಸಿದ್ ನೋಡಿದ್ವಿ. ಅದೇನಾಯ್ತಿತ್ತು, ಕೆಲವೊಂದು ಸೀಸನ್ಗಳಿಗೆ ವೇರಿಯೇಷನ್ ಬರ್ತಿತ್ತು, ಪೆಂಡ್ ಆಗ್ತಿತ್ತು, ಈ ಥರ ಎಲ್ಲ ಆಗ್ತಿತ್ತು. ಅದಕ್ಕೆ ನಾನೇನು ಮಾಡಿದೆ, ಇದು ಮಲೇಷ್ಯಾ ಹೊನ್ನೆ ಅಂತ ಹೇಳಿ 100 ಇಯರ್ಸ್ ಆದರೂ ಸ್ವಲ್ಪನೂ ಸಿಂಕ್ ಆಗಲ್ಲ, very hardest wood in world.
Okay
ಅದಕ್ಕೋಸ್ಕರ ಮಲೇಷ್ಯಾ ಹೊನ್ನೆನ ಎಂಟೈರ್ ಮನೆಗೆ ಬಳಸಿರೋವಂಥದ್ದು ಮೇಡಮ್.
ಓಕೆ.
ಮನೆ ಕಟ್ಟೋದಕ್ಕೆ ಏನೇನು ಬಳಸ್ತಾರೆ ಆ ರೀತಿಯೇ ಸಿಂಪಲ್, ಕಡಿಮೆ ಖರ್ಚಲ್ಲೇ ಮಾಡಿರೋವಂಥದ್ದು.
ಎಲ್ಲ ಇಂಜಿನಿಯರಿಂಗ್ ಪ್ಲಾನ ನಿಮ್ಮದು ಪ್ಲಾನಿಂಗ್ ಸ್ವಲ್ಪ ಆಡ್ ಮಾಡಿದ್ದೀರಾ?
ಹೌದು ಮೇಡಮ್. ಇಲ್ಲ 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 ಇಲ್ಲ, ಇಂಜಿನಿಯರಿಂಗ್ ಪ್ಲ್ಯಾನ್ ಜೊತೆಗೆ ನಮ್ಮ ಕಾನ್ಸೆಪ್ಟ್ ಅವ್ರ ಜೊತೆ ಡಿಸ್ಕಷನ್ ಮಾಡಿದಾಗ ಅವ್ರೊಂದು ಪ್ಲ್ಯಾನ್ ಅಂತ ಫೈನಲ್ ಮಾಡಿ ಆ ಪ್ರಕಾರ ಮಾಡಿರೋವಂಥದ್ದು.
ಇದು ವುಡ್ ವರ್ಕು ಎಲ್ಲದನ್ನು ಪ್ಲ್ಯಾನ್ ಮಾಡಿ.
ಹೌದು ಮೇಡಮ್, ಅದೆಲ್ಲ ಹೌದು. ಅದು ಒಬ್ಬರು ಕಂಪ್ನಿಯವರು ಹಾಸನ್ ಅವರು ಕೊಟ್ಟಿದ್ದು, ಶ್ರೀ ವಿನಾಯಕ ಇಂಟೀರಿಯರ್ಸ್ ಅಂತ ಅವ್ರು ಮಾಡಿದ್ದು ಮೇಡಮ್. ಅವ್ರ ಡಿಸೈನ್ ಎಲ್ಲ ಅವ್ರು ಮಾಡಿ ತೋರಿಸಿದ್ದು.
ಓಕೆ, ಎಲ್ಲ ಅಲ್ಲೇನೆ ಪ್ರೆಸ್ಸಿಂಗ ಇಲ್ಲಿ ತೊಗೊಂಡು ಬಂದು ಮಾಡಿರೋದು?
ಇಲ್ಲ ಅಂದರೆ ಕೆಲವೊಂದು ಮ್ಯಾನ್ ಮೇಡ್ ಏನಿದೆ ಅದನ್ನು ಮಾತ್ರ ಇಲ್ಲಿ ಮಾಡಿದ್ದು, ಉಳಿದಿದ್ದೆಲ್ಲ ಅಲ್ಲೇ ಫ್ಯಾಕ್ಟ್ರಿ ಪ್ರೆಸ್ಸಿಂಗ್ ಮಾಡ್ಕೊಂಡು ಬಂದು ಇಲ್ಲಿ ಮಾಡಿರುವಂಥದ್ದು.
ಕಾಟ್ಗಳು ಮಾತ್ರ.
ಕಾಟ್ ಅದೇ ಮ್ಯಾನ್ ಮೇಡ್ ಕಾಟ್ ಆಗಿರ್ಬೋದು, ಈ TV unit ಆಗಿರ್ಬೋದು, ಇಲ್ಲೇ ಮಾಡಿರೋವಂಥದ್ದು.
ಓಕೆ, ಇದನ್ನೆಲ್ಲ ಇಲ್ಲೇ ಮಾಡೋದು.
ಇನ್ನು ವಾರ್ಡ್ರೋಬ್ಸು ಅದೆಲ್ಲ ಪ್ರೆಸ್ಸಿಂಗ್ ಅಲ್ಲೇ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಬಂದು ಇಲ್ಲಿ ಫಿಕ್ಸ್ ಮಾಡಿರುವಂಥದ್ದು.
ವಾರ್ಡ್ರೋಬ್ಸ್ ಎಲ್ಲ. Thank you.
Thank you.
ಹೆಂಗೆ ಮೇಂಟೈನ್ ಮಾಡ್ತೀರಾ? ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀರಲ್ವಾ? ಸೊ ನೀವು ನಾವಾದ್ರೂ ಹೌಸ್ ವೈಫ್ ಆಗಿರ್ತೀವಿ, ಮನೇಲೇ ಇರ್ತೀವಿ, ಎಲ್ಲ ಮಾಡ್ತೀವಿ. ಮನೇಲೇ 24x7 ಮನೇಲೇ ಕ್ಲೀನ್ ಮಾಡ್ಕೊತೀವಿ. ನೀವು ಹೊರಗಡೆನೂ ಕೆಲಸ ಮಾಡಬೇಕು, ಮನೇನೂ ಮೇಂಟೈನ್ ಮಾಡಬೇಕು, ಇಬ್ಬರು ಪುಟಾಣಿಗಳನ್ನ ಮೇಂಟೈನ್ ಮಾಡಬೇಕು. ಎಷ್ಟೊಂದು ಜವಾಬ್ದಾರಿ ಇದೆ, ಹೆಂಗೆ ಮಾಡ್ತೀರಾ?
ನಾವು ರಜಾ ದಿನ ಬಂತು ಅಂದರೆ ಫುಲ್ಲು ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಬಿಡ್ತೀವಿ. ಮಕ್ಳ ಕೈಗೂ ಎಲ್ಲ ಒಂದೊಂದು ಬಟ್ಟೆ ಕೊಟ್ಟು ಎಲ್ಲ ಒರ್ಸೋದಕ್ಕೆ ಬಿಡ್ತೀನಿ.
ಎಲ್ಲ ಮಾಡ್ತಾರಾ?
ಆಮೇಲೆ ಮಾಡ್ತಾರೆ ಮಾಡ್ತಾರೆ, ಇವಳು ಮಾಡಿಕೊಡ್ತಾಳೆ, ಇವನು
ಹಾಂ, ಗೆಸ್ಮಾ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ ಅಂತ ಆಯಿತು.
ಹೌದು.
She is ಗೆಸ್ಮಾ ಆ್ಯಂಡ್ ದಕ್ಷ.
ಹ್ಞೂ. ಆಮೇಲೆ ಮತ್ತೆ ಫ್ರೀ ಇದ್ದಾಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ನಾನು ಒಂದೇ ದಿನ ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ, ಒಂದೊಂದು ಫ್ಲೋರ್ ಒಂದೊಂದು ದಿನ ಕ್ಲೀನ್ ಮಾಡ್ಕೊಳ್ತೀನಿ. ನೈಟ್ ಮಲಗುವಾಗ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ.
ಹಾಗೆ ಕಿಚನ್ ಮತ್ತು ಡೈನಿಂಗ್ ಹಾಲ್ಗೆ ಪಾರ್ಟಿಷನ್ನ ತೊಗೊಂಡಿದ್ದಾರೆ, ಅದು ಕೂಡ ವುಡ್ ವರ್ಕು. ಸೊ ಇದೆಲ್ಲದನ್ನು ವೀನಿಯರ್ ಶೀಟಲ್ಲಿ ಒಳಗಡೆ ಎಂಟ್ರಿ ಆದರೆ ಎಲ್ಲರ ಲೇಡೀಸ್ ಫೇವ್ರೇಟ್ ಆಗಿರೋವಂಥದ್ದು ಕಿಚನ್ನು. ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗಾಗಲಿ ಹೈ ಫ್ಯಾಮಿಲಿಯವರಿಗಾಗಲಿ ಮೇನ್ ಇರೋದು ಕಿಚನ್ನ ಹಿಂಗೆ ಮಾಡಿಸ್ಕೊಳ್ಬೇಕು ಅಂತ ಲೇಡೀಸ್ ಒಂದು ಥಾಟ್ ಇರುತ್ತೆ. ಸೊ ಕಿಚನ್ ಅಂದರೆ ಮೋಸ್ಟ್ ಆಫ್ the time ಎಲ್ಲ ಲೇಡೀಸು ಕಿಚನಲ್ಲೇ ಟೈಮ್ ಸ್ಪೆಂಡ್ ಮಾಡೋದು. ಸೊ ಹಾಗಾಗಿ ಕಿಚನ್ನ ಒಂಥರ ಕಲರ್ಫುಲ್ ಆಗಿ ಮಾಡೋದು ಅಂತ ಹೇಳ್ಬೋದು. ತುಂಬ ಒಂಥರ ಯುನೀಕ್ ಕಲರ್, ನಾನು ಸಾಮಾನ್ಯವಾಗಿ ಎಲ್ಲೂ ನೋಡಿರಲಿಲ್ಲ. ಇವ್ರ ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗಲೇ ಹೇಳಿದ್ದೆ ತುಂಬ ಚೆನ್ನಾಗಿದೆ ಕಲರು ಅಂತ. ಸೊ ಮೇಡಮ್ನ ಕೇಳೋಣ, ಹೇಳಿ ಯಾವ ಥರ ಏನು ಕಲರ್ ಇದು? ಸಿ ಗ್ರೀನ್ ಅಂತ.
ಇದು ಸಿ ಗ್ರೀನ್ ಅಂತ, ಅಂದರೆ ಇದರಲ್ಲೇ ಡಾರ್ಕ್ ಬರುತ್ತೆ, ಲೈಟ್ ಬರುತ್ತೆ. ನನಗೇನಂದರೆ ಕೆಲವು ಡಬ್ಬಲ್ ಕಲರ್ ಹಾಕ್ಸಿರ್ತಾರೆ, ನನಗೆ ಅದು ಸ್ವಲ್ಪ ಗಾಡಿ ಗಾಡಿ ಅನಿಸುತ್ತೆ.
ಹೌದು, ಹಾಂ,
ಹಂಗಾಗಿ ಸಿಂಪಲ್ ಆಗಿರಬೇಕು, ನಮ್ಮ ಕಾನ್ಸೆಪ್ಟೇ ಹಾಗೆ, ತುಂಬ ಸಿಂಪಲ್ ಆಗಿರಬೇಕು, ಕ್ಲೀನಿಂಗ್ ಈಸಿ ಆಗಿರಬೇಕು ಅಂತ.
ಹೌದು
ಅದಕ್ಕೆ ಈ ಕಲರ್ ಸೆಲೆಕ್ಟ್ ಮಾಡಿ ಬಂದಿದ್ದು. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಇಂಟೀರಿಯರ್ ಅವರು.
ಹೌದು.
ಹ್ಞೂ, ಇದೆಲ್ಲ ಪ್ರೆಸ್ಸಿಂಗ್ ಅಲ್ಲೇ ರೆಡಿ ಮಾಡ್ಕೊಂಡು ಬಂದು ಜಸ್ಟ್ ಫಿಕ್ಸ್ ಮಾಡಿದ್ದಾರೆ.
ಇದೆಲ್ಲ ಪ್ರೆಸ್ಸಿಂಗ್ ಅಲ್ಲೇನಾ? ಓಕೆ, ಇದು ಎಲ್ಲ ಕ್ರಾಕ್ರಿ ಯೂನಿಟ್ ಕೂಡ ಇದೆ ಇಲ್ಲೇನೆ.
ಪ್ಯಾಂಟ್ರಿ ಯೂನಿಟ್ ಇದೆ.
ಈ ಥರ ಇದೆ. ಸೊ ಎಲ್ಲ ತುಂಬಿಸಿಟ್ಬಿಟ್ಟಿದ್ದಾರೆ. ಓಕೆ, ನೆಕ್ಸ್ಟ್
ಹಿಂಗೆ ಇದು ಈ ಥರ.
ಇದು ಈ ಥರ ಹಾಂ,
ಹಾಂ, ಹ್ಯಾಂಡಲ್ ಇಲ್ಲ, ವಿತೌಟ್ ಹ್ಯಾಂಡಲ್ ಹಂಗೆ. ಈಗೆಲ್ಲ ಇದೇ ಟ್ರೆಂಡ್ ಇರೋದು.
ಹೌದೌದು.
ಹ್ಞೂ
ಸೊ ಈ ಥರ ಇದೆಲ್ಲ ಮಿಕ್ಸರು, ಇದ್ರದ್ದು ಪಾತ್ರೆಗಳು ಜಾಸ್ತಿ ಇಟ್ಕೊಂಡಿಲ್ಲ ಇವರು, ಎಲ್ಲ ಮೇಲ್ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ
ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಅಂತ ಮೊದಲೇ ಹೇಳಿದ್ರಲ್ಲ, ಸಿಂಪಲ್ ಆಗಿರ್ಬೇಕು ಅಂತ. ಸೊ ಆ ಥರ ಸಿಂಪಲ್ ಆಗಿ ಎಲ್ಲ ಜೋಡಿಸ್ಕೊಂಡಿದ್ದಾರೆ.
ಎಲ್ಲ ಎಷ್ಟು ಬೇಕಷ್ಟು ಇಟ್ಕೊಂಡಿದ್ದೀನಿ, ನಂಗೆ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು.
ಹೌದು, ತುಂಬಾ ಹೆವಿ ಇಟ್ಕೊಂಡ್ರೆ ನೀವೇ ಕ್ಲೀನ್ ಮಾಡ್ಬೇಕಲ್ಲ, ಬೇರೆ ಯಾರು ಇಲ್ಲ ಇನ್ನು.
ಹೌದು ಹೌದು, ಇಷ್ಟೆ.
ಹಂಗಾಗಿ ಇದನ್ನೆಲ್ಲ ಸಿಂಪಲ್ ಆಗಿ ಕ್ಲೀನ್ ಮಾಡಕ್ಕೆ ಇಟ್ಕೊಂಡಿದ್ದಾರೆ. ಸೊ ಮೇಲ್ಗಡೆ ಇದೆಲ್ಲ
ಇದೆಲ್ಲ ಪಾತ್ರೆಗಳಿದೆ. ಇದು ನಾರ್ವೆ ಇದು ನಾರ್ವೆ ಗ್ರಾನೈಟ್. ಇದು ಸ್ವಲ್ಪ ಕಾಸ್ಟ್ಲಿ, ಆದರೆ ಚೆನ್ನಾಗಿ ಲುಕ್ ಇರುತ್ತೆ ಅಂದ್ಬಿಟ್ಟು ತಗೊಂಡ್ವಿ ಇದನ್ನು.
ಓಕೆ, ಇದೆಲ್ಲ ಏನು ಇದಾಗಲ್ಲ ಅಲ್ಲ?
ಹ್ಞೂ, ಏನೂ ಆಗಲ್ಲ, ಎಷ್ಟು ಬಿಸಿ ಇಟ್ಟರು ಏನೂ ಆಗಲ್ಲ, ಏನಾದರೂ ಎತ್ತಾಕಿದ್ರೂ ಏನೂ ಒಡೆದೋಗಲ್ಲ, ತುಂಬ ಗಟ್ಟಿಯಾಗಿದೆ.
ಓಕೆ, ಸ್ಲ್ಯಾಬ್ ಮೇಲ್ಗಡೆ.
ಹ್ಞೂ, ಹಾಂ, ಸ್ಲ್ಯಾಬು.
ಇದ್ಯಾವುದು ಚಿಮಣಿ ಯಾವುದು?
ಇದು ಬಟರ್ಫ್ಲೈ ಕಂಪ್ನಿದು.
ಸೊ ಈ ಥರನ ಮುಂದೆ ಬರುತ್ತಾ? ಆನ್ ಇಲ್ಲ, ಅದೇನಾ ಹಂಗೇನಾ?
ಇಲ್ಲ ಇಲ್ಲ ಇಲ್ಲ, ಹಾಂ ಹಾಂ, ಜಸ್ಟು ಇದು ಹಿಂಗೆ ಇಷ್ಟೇ ಆನ್ ಮಾಡಿದರೆ ಇದು.
ಓಕೆ, ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡ್ಬೋದು, ಎಲ್ಲ ವಿಂಡೋಸ್ಗಳಿಗೂ ಈ ತರ ಸ್ಟೀಲು ಇದನ್ನ ಹಾಕ್ಸಿದ್ದಾರೆ ಕಂಬಿಗಳು. ಅವಾಗೆಲ್ಲ ಐರನ್ ಹಾಕ್ಸ್ತಾ ಇದ್ರಲ್ವಾ, ಸೊ ಈಗ ಇವ್ರ ಮನೇಲಿ ಎಲ್ಲ ಸ್ಟೀಲ್ದು. ಯಾಕಪ್ಪ ಅಂದ್ರೆ ನೀಟಾಗಿ ಒರೆಸ್ಕೊಳ್ಬೋದಲ್ಲ, ಕ್ಲೀನ್ ಮಾಡ್ಕೊಳ್ಬೋದು, ಪೇಂಟ್ ಮಾಡಿಸೋ ಅವಶ್ಯಕತೆ ಇರಲ್ಲ. ಒಂದ್ಸತಿ ಒಂದು ಕ್ಲಾತ್ ತಗೊಂಡು ನೀಟಾಗಿ ಹಿಂಗೆ ಒರೆಸ್ಕೊಂಡು ಬಂದ್ರೆ ಆಯ್ತು. ಸೊ ಹಾಗಾಗಿ ಅದ್ರದ್ದು ಐಡಿಯಾನ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ರೂಮ್ಗಳಲ್ಲೆಲ್ಲ ಎಲ್ಲ ಕಡೆನೂ ಇದೇ ತರ ಸ್ಟೀಲ್ದು ಕಂಬಿನ ಹಾಕ್ಸಿದ್ದಾರೆ.
ಹೌದೌದು, ಹ್ಞೂ,
ಇದು ಬಂದು ಡೈನಿಂಗ್ ಹಾಲು. ಸೊ ಈಗ ಹೊಸದಾಗಿ ತಗೊಂಡಿರೋದು ಒಂದು 10 ಡೇಸ್ ಆಗಿದೆ ಡೈನಿಂಗ್ ಟೇಬಲ್ ಬಂದು. So full rose wood. So ಇದೆಲ್ಲ ಡಿಸೈನ್ಸು ಮಾಡಿಸಿದ್ದ ಸರ್?
ಹಾಂ ಮೇಡಮ್, ಹೌದು, ಇದೆಲ್ಲ ಹ್ಯಾಂಡ್ ವರ್ಕ್ ಎಲ್ಲ.
ಹೌದು, ಮಾಡಿಸಿದ್ದು.
ಓಕೆ, ನೀವು ಅಲ್ಲ ಡಿಸೈನ್ಸ್ ಕೊಟ್ಟು ಮಾಡಿಸಿದ್ದು ಇಲ್ಲ ರೆಡಿ?
ಅಂದರೆ ತೋರಿಸ್ತಾರೆ ಡಿಸೈನ್ಸ್ ಯಾವ್ದು ಬೇಕಂತ, ನಾವು ಸೆಲೆಕ್ಟ್ ಮಾಡ್ತೀವಿ.
ಇದ್ರ ಮೇಲ್ಗಡೆ ಇನ್ನೂ ಗ್ಲಾಸ್ ಬರುತ್ತೆ.
ಹಾಂ, ಬರುತ್ತೆ.
ಓಕೆ, ಚೆನ್ನಾಗಿದೆ.
ಇದರಲ್ಲೇ ಪ್ಲೇನ್ ಬೇಕಾದರೂ ಬರುತ್ತೆ. ಇದು ಕಾರ್ವಿಂಗು ಬೇಕು ಅಂದರೆ ಮಾಡಿಸ್ಕೋಬೋದು. ನಾವು ಸ್ವಲ್ಪ ಕಾರ್ವಿಂಗ್ ಇರಲಿ ಅಂತ ಚೆನ್ನಾಗಿ ಕಾಣಿಸುತ್ತೆ ಅಂತ ಮಾಡಿಸಿದ್ವಿ ಸಿಂಪಲ್ಲಾಗಿ.
ತಗೊಂಡು ಇದು ಚೇರು ಇಲ್ಲಿ ಕೆಳಗಡೆ ಕುಷನ್ ಬಂದಿದೆ. ಸೊ ಇದು ಚೇರಿಗೆ ಈ ಥರ ಬ್ಯಾಕ್ ರೆಸ್ಟು ಈ ಥರ ಇದೆ ಡಿಸೈನ್ಸು. ಆಮೇಲೆ ಸೊ ಡೈನಿಂಗ್ ಟೇಬಲ್ಗೆ ಅಟ್ಯಾಚ್ ಆದಾಗ ಇಲ್ಲೇ ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ. ಸೊ ಇದು
ಸೆರಾಮಿಕ್ಕೆ, ಗೋಲ್ಡ್ ಕಲರ್ ಸೆರಾಮಿಕ್ಕು.
Gold coated.
Gold.
ಹ್ಞೂ,
Coated.
So gold
ಗೋಲ್ಡೇ.
full gold ಒಂದು ಇದನ್ನ ವಾಶ್ ಬೇಸಿನ್ ಹಾಕ್ಸಿದ್ದಾರೆ. ಚೆನ್ನಾಗಿದೆ. ಇದು ಈ ಥರದ ಮೇಲೇನೂ ಒಂದು ಇರ್ಬೇಕಲ್ಲ ನಿಮ್ದು?
ಹಾಂ, ಮೇಲ್ ಸಿಲ್ವರ್ ಇದೆ, ಅದು ಚೆನ್ನಾಗಿಲ್ಲ ಅದು.
ಮೇಲೆ ಸಿಲ್ವರು, ಕೆಳಗಡೆ ಗೋಲ್ಡ್. ಸೊ ಇಲ್ಲಿಂದ ವರಾಂಡ, ಸೊ ಆ ಕಡೆ ಗಾರ್ಡನಿಗೆ ಹೋಗೋದಕ್ಕೆ ಅಂತ ಇದೆ, ಅದನ್ನ ಆಮೇಲೆ ತೋರಿಸ್ತೀನಿ. ಸೊ ಈ ಥರ ಇದೆ, ಈ ಥರ ಇದೆ. ಸೊ ಇದು ಫುಲ್ಲು ಗ್ರೌಂಡ್ ಫ್ಲೋರ್ ಆಯಿತು. ಗ್ರೌಂಡ್ ಫ್ಲೋರಲ್ಲಿ. ಸೊ ಇವಾಗ ಮೇಲ್ಗಡೆ ಹೋಗೋಣ. ಸೊ ಫಸ್ಟ್ ಫ್ಲೋರಿಗೆ ಇದು ಫುಲ್ಲು ಗ್ರಾನೈಟೇನೆ. ಇಲ್ಲಿ ನೀವು ನೋಡ್ಬೋದು ಎಲ್ಲ ಕಡೆ ಸ್ಪಾಟ್ ಲೈಟು ಅಲ್ಲ, ಪೋತ್ರ ಗ್ರಾನೈಟ್. ಇದಕ್ಕೆಲ್ಲ ಒಂದೊಂದು ಸ್ಟೆಪ್ಸಿಗೂ ಒಂದೊಂದು ಲೈಟ್ನ ಹಾಕ್ಸಿದ್ದಾರೆ. ಸೊ ಬಂದ ತಕ್ಷಣ ಇಲ್ಲಿ ಬಾಬಾ ಅವರ ದರ್ಶನ. ಮೇಲ್ಗಡೆ ನಿಂತರೆ ಈ ಥರ ಕಾಣಿಸುತ್ತೆ ವ್ಯೂ, ಕೆಳಗಡೆಗೆ ಈ ಥರ ಕಾಣಿಸುತ್ತೆ ಮೇಲ್ಗಡೆಯಿಂದ. ಕೆಳಗಡೆ ಲಿವಿಂಗ್ ಹಾಲು ಮತ್ತು ಸೋಫಾ ಸೆಟ್ ಎಲ್ಲ. ಮೇಲ್ಗಡೆಯಿಂದ ಯಾರು ಕೆಳಗಡೆ ಕೂತ್ಕೊಂಡಿದ್ದಾರೆ ಅಂತ ಆರಾಮಾಗಿ, ಮತ್ತು ಡೋರ್ ಎಲ್ಲ ಗೊತ್ತಾಗತ್ತೆ, ಕಾಣಿಸತ್ತೆ ಯಾರು ಮೇನ್ ಡೋರಲ್ಲಿ ಬಂದರು ಅಂತಲೂ. ಇದು ಇಲ್ಲೊಂದು ಲೈಟ್ನ ಹಾಕ್ಸಿದ್ದಾರೆ. ಸೊ ಇದೆಲ್ಲ ಫ್ಯಾನ್ಸಿ ಲೈಟ್ಸು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಏನಕ್ಕಪ್ಪ ಅಂದರೆ ತುಂಬ ಲೆಂತ್ ಆದರೆ ವಿಡಿಯೋ ನಿಮಗೂ ಬೋರ್ ಹೊಡೆಯುತ್ತೆ ಅಂತ. ಫಸ್ಟ್ ಫ್ಲೋರಲ್ಲಿ ಏನೆಲ್ಲ ಇದೆ, ಇಷ್ಟು ದೊಡ್ಡ ಮನೆನ ಮೇಂಟೈನ್ ಮಾಡೋದಕ್ಕೆ, ಕಸ ಗುಡಿಸೋದಕ್ಕೆ, ಮನೆ ಒರೆಸೋದಕ್ಕೆ ಈ ರೋಬೋಟು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತಂತೆ. ಇದು ಯಾವ ಥರ ಕಸ ಗುಡಿಸುತ್ತೆ, ಮನೆ ಒರೆಸುತ್ತೆ ಅಂತ ಇದ್ರ ಬಗ್ಗೆ ಒಂದಷ್ಟು ಎಕ್ಸ್ಪ್ಲನೇಷನ್ನ ಆ ಸರ್ ನಮಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ನಾಳೆ ನಾನು ಕಂಟಿನ್ಯೂ ಮಾಡ್ತೀನಿ. ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತಂತೆ. ಸೊ ಇದರಿಂದನೇ ಇವರು ಮನೆ ಒರೆಸೋದು, ಕಸ ಗುಡಿಸೋದು ಎಲ್ಲ ಕೆಲಸ ಮಾಡ್ಕೋತಾರೆ. ಇವ್ರ ಅರ್ಧ ಕೆಲಸನ ಈ ರೋಬೋಟ್ ಒಂದೇ ಮಾಡುತ್ತಂತೆ. ಇದ್ರ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಚಿಲ್ಡ್ರನ್ಸ್ ರೂಮ್ ಹೇಗಿದೆ, ಮಾಸ್ಟರ್ ಬೆಡ್ರೂಮ್ ಹೇಗಿದೆ, ಯಾವ ಥರ ಕಾನ್ಸೆಪ್ಟನ್ನ ತೊಗೊಂಡಿದ್ದಾರೆ, ಸೊ ಆಮೇಲೆ ವಾರ್ಡ್ರೂಫ್ಗಳೆಲ್ಲ ಯಾವುದಿದೆ, ಯಾವ್ಯಾವ ಕಲರ್ನ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದನ್ನು ನಾಳೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ತುಂಬ ಡಿಫ್ರೆಂಟಾಗಿರುವಂಥ ಫಸ್ಟ್ ಫ್ಲೋರಲ್ಲಿ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿಗೆ ಈ ಲಾಗ್ನ ಎಂಡ್ ಮಾಡ್ತೀನಿ. ಮುಂದಿನ ಲಾಗ್ನವರೆಗೂ ಕಾಯ್ತಾ ಇರಿ. ಸೊ ವೆಯ್ಟ್ ಮಾಡಿ, ಫಸ್ಟ್ ಫ್ಲೋರ್ ವಿಡಿಯೋ ಬರುತ್ತೆ.